ಸ್ನೇಹಿತರೆ, ರಾತ್ರಿ ಹೊತ್ತಲ್ಲಿ ನೆಮ್ಮದಿಯಿಂದ ನಿದ್ದೆ ಮಾಡಲು ಸೊಳ್ಳೆಗಳು ಬಿಡುವುದಿಲ್ಲ. ಈ ಸೊಳ್ಳೆಗಳ ಕಾಟದಿಂದ ಜನರಿಗೆ ಸರಿಯಾಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಜನರು ಅದನ್ನು ತಪ್ಪಿಸಲು ಹಲವಾರು ಕ್ರಮಗಳನ್ನು ತೆಗೆದುಕೊಳ್ಳುತ್ತಾರೆ. ಕೆಲವರು ಕ್ರೀನ್ ಕಾಯಿಲ್ ಬಳಸಿದರೆ, ಇನ್ನು ಕೆಲವರು ಸೊಳ್ಳೆ ನಿವಾರಕಗಳನ್ನು ಬಳಸಿ ಸುಖ ನಿದ್ದೆ ಬರುತ್ತಾರೆ. ಸೊಳ್ಳೆ ಓಡಿಸಲು ನೀವು ಬಳಸುವ ವಸ್ತುಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ಹಾನಿ ಉಂಟುಮಾಡುವ ಅಂಶಗಳಿರುತ್ತವೆ ಎಂದು ನಿಮಗೆ ತಿಳಿದಿದೆಯೇ? ಹೌದು ಸ್ನೇಹಿತರೆ, ಆರೋಗ್ಯ ತಜ್ಞರು ಹೇಳುವ ಪ್ರಕಾರ ಸೊಳ್ಳೆ ನಿವಾರಕಗಳಲ್ಲಿ ಕಂಡುಬರುವ ವಸ್ತುಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲಿ ಸೊಳ್ಳೆ ನಿವಾರಕಗಳಂತಹ ಸುರುಳಿಗಳನ್ನು ಸುಡುವುದರಿಂದ ಆರೋಗ್ಯದ ಅಪಾಯ ಹೆಚ್ಚಾಗುತ್ತದೆ ಎಂದು ಅವರು ಹೇಳುತ್ತಾರೆ. ಈ ನಿಟ್ಟಿನಲ್ಲಿ ಅಧ್ಯಯನವೊಂದು ಸೊಳ್ಳೆ ಕಾಯಿಲನ್ನು ಬೆಳಗಿಸುವುದು ಸುಮಾರು ಒಂದು ನೂರು ಸಿಗರೇಟ್ ಸೇದುವುದಕ್ಕೆ ಸಮಾನವಾಗಿದೆ ಎಂದು ಹೇಳಿದೆ. ಇನ್ನು ಸೊಳ್ಳೆ ಬತ್ತಿಯ ಹೊಗೆ ತಲೆನೋವನ್ನು ಪ್ರಚೋದಿಸಬಹುದು. ಅದಕ್ಕಾಗಿಯೇ ಸೊಳ್ಳೆ ಹೊಗೆ ಉಸಿರಾಡಿದ ನಂತರ ಹೆಚ್ಚಿನ ಜನರು ತಲೆನೋವನ್ನು ಅನುಭವಿಸುತ್ತಾರೆ. ಸೊಳ್ಳೆಗಳನ್ನು ಕೊಲ್ಲಲು ಬಳಸುವ ಸೊಳ್ಳೆ ಬತ್ತಿ ಕಾರ್ಸಿನೋಜೆನ್ಗಳನ್ನು ಹೊಂದಿರುತ್ತವೆ. ಈ ಕಾರ್ಸಿನೋಜೆನ್ಗಳನ್ನು ಉಸಿರಾಡುವುದನ್ನು ಮುಂದುವರೆಸಿದಾಗ ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಕಾರಕ ಜೀವಕೋಶಗಳ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಇದು ಕ್ರಮೇಣ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ. ಇನ್ನು ಮನೆಯಲ್ಲಿ ಮಕ್ಕಳಿದ್ದರೆ ಸೊಳ್ಳೆ ಬತ್ತಿಯನ್ನು ಆದಷ್ಟು ದೂರವಿಡುವುದು ಉತ್ತಮ. ಪ್ರತಿದಿನ ಸೊಳ್ಳೆ ಕಾಯಿಲ್ ಹಚ್ಚಿ ಅದರ ಹೊಗೆಯನ್ನು ಒಳಗೆಳೆದುಕೊಂಡರೆ ಅದರಲ್ಲಿನ ರಾಸಾಯನಿಕಗಳು ಮಕ್ಕಳಲ್ಲಿ ತೀವ್ರ ಉಸಿರಾಟದ ತೊಂದರೆಯನ್ನುಂಟು ಮಾಡಿ ಅವರ ಆರೋಗ್ಯವನ್ನು ಹದಗೆಡಿಸುತ್ತದೆ. ಇನ್ನು ಈ ಸೊಳ್ಳೆ ಕಾಯಿಲ್ ಬದಲು ಏನನ್ನು ಬಳಕೆ ಮಾಡಬಹುದು? ನೀವು ಸೊಳ್ಳೆಗಳನ್ನು ತೊಡೆದು ಹಾಕಬೇಕಾದರೆ ಮಳೆ ನೀರು ಸಂಗ್ರಹವಾಗುವ ಸ್ಥಳಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಆ ಸ್ಥಳಗಳನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಇದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗುವುದಿಲ್ಲ. ಸೊಳ್ಳೆ ಪರದೆಗಳನ್ನು ಬಳಸುವುದು ಬಹಳ ಒಳ್ಳೆಯದು. ಪೂರ್ಣ ತೋಳಿನ ಬಟ್ಟೆಗಳನ್ನು ಧರಿಸುವುದು ಒಳ್ಳೆಯದು.